ಪ್ರತಿಯೊಬ್ಬ ಕೆ ಸಿ ಟಿ ವಿದ್ಯಾರ್ಥಿಗಳಿಗೆ ಈ ಒಂದು ಡೌಟ್ ಇರುತ್ತೆ, ಕ್ಲಾಸ್ ಕೋಡ್ ಎ ವಿದ್ಯಾರ್ಥಿಗಳು ಎಲ್ಲಿ ವೆರಿಫಿಕೇಶನ್ ಮಾಡಿಸ್ಬೇಕು, ಆಮೇಲೆ ಕೆ ಸಿ ಟಿ ವಿದ್ಯಾರ್ಥಿಗಳಿಗೆ ಒಂದು ಕೆ ಸಿ ಟಿ verification ಆದ ನಂತರ ಮತ್ತೆ ನೀಟ್ ವೆರಿಫಿಕೇಶನ್ ಸಪ್ರೇಟ್ ಮಾಡಿಸ್ಬೇಕಾ, verification slip ಎಲ್ಲಿ ಡೌನ್ಲೋಡ್ ಮಾಡ್ಕೋಬೇಕು, ಈ ಮೂರು ಪಾಯಿಂಟ್ ಮೇಲೆ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಡೌಟ್ ಇರುತ್ತೆ. ಆ ಒಂದು ಡೌಟ್ ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಮಾಡ್ತಾ ಹೋಗೋಣ. ಒಂದನೇದಾಗಿ ಬಹಳಷ್ಟು ವಿದ್ಯಾರ್ಥಿಗಳು ಕಮೆಂಟ್ಸ್ ಮಾಡ್ತಾ ಇದ್ರ, ಆ ಕಮೆಂಟ್ಸ್ಗಳಿಗೆ ರಿಪ್ಲೈ ಕೂಡ ಮಾಡಿದ್ದೀನಿ. ಆದರೆ ಕೆಲವೊಂದು ಕಮೆಂಟ್ಸ್ಗಳಿಗೆ ಈ ಒಂದು ವಿಡಿಯೋದಲ್ಲಿ ವಿವರಣಾತ್ಮಕ ಉತ್ತರ ನೀಡಲಿದ್ದೇನೆ. ಈ ಒಂದು ವಿಡಿಯೋವನ್ನು ಪ್ರತಿಯೊಬ್ಬ ಕೆ ಸಿ ಟಿ ವಿದ್ಯಾರ್ಥಿಗಳು ಹಾಗೂ ನೀಟ್ ಪಾರ್ಟಿಸಿಪೇಟ್ ಮಾಡುವಂಥ ವಿದ್ಯಾರ್ಥಿಗಳು ಕೂಡ ಮಿಸ್ ಮಾಡದೆ ಪೂರ್ಣವಾಗಿ ವಿಡಿಯೋ ನೋಡಿ ಪೂರ್ಣವಾದ ಮಾಹಿತಿಯನ್ನು ತಿಳ್ಕೋರ. ಈ ಒಂದು ವೆರಿಫಿಕೇಶನ್ ಬಗ್ಗೆ ನಿಮ್ಮ ಎಲ್ಲ ಡೌಟ್ಗಳು ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಆಗಲಿದೆ ಅಂತ ತಿಳ್ಕೊತೀನಿ. ಇಲ್ಲಿ ಮುಖ್ಯವಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಗಮನಿಸಿ ನಿಮ್ಮ ಒಂದು ಕಮೆಂಟ್ಸ್ಗಳಿಗೆ ಉತ್ತರ ನೀಡಲಿದ್ದೇನೆ. ಇಲ್ಲಿ ಒಂದನೇದಾಗಿ ಕ್ಲಾಸ್ ಕೋಡ್ ಎದವರು ಎಲ್ಲಿ ವೆರಿಫಿಕೇಶನ್ ಮಾಡಿಸ್ಬೇಕು ಪ್ಲೀಸ್ ತಿಳಿಸಿ. ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ರ, ಕ್ಲಾಸ್ ಕೋಡ್ ಎದವರು ಎಲ್ಲಿ ವೆರಿಫಿಕೇಶನ್ ಮಾಡಿಸ್ಬೇಕು. ಪ್ರತಿಯೊಬ್ಬ ಕ್ಲಾಸ್ ಕೋಡ್ ಎ ವಿದ್ಯಾರ್ಥಿಗಳು ತಿಳಿದುಕೊಳ್ಳಿ, ನೀವು ಮತ್ತೊಂದು ಸಲ ಎಲ್ಲಿ ಹೋಗಿ ವೆರಿಫಿಕೇಶನ್ ಮಾಡಿಸಿಕೊಳ್ಳೋ ಅವಶ್ಯಕತೆ ಇರುವುದಿಲ್ಲ. ನೀವು ಕೆ ಸಿ ಟಿ ಅಪ್ಲಿಕೇಶನ್ ಹಾಕುವಾಗ ನಿಮ್ಮ ಎಲ್ಲ ರಿಸರ್ವೇಷನ್ಗಳನ್ನು ಕ್ಲೇಮ್ ಮಾಡಿರ್ತೀರ. ಕನ್ನಡ ಮಾಧ್ಯಮ ಆಗಿರಲಿ, ಗ್ರಾಮೀಣ ಆಗಿರಲಿ, ಅದರಂತೆ ಮತ್ತು ಮೆನಾರಿಟಿ ಕೋಟ ಆಗಿರಲಿ, ಕಾಸ್ಟ್ ಇನ್ಕಮ್ ಆಗಿರಲಿ, ಕಾಸ್ಟ್ ಹಾಗೂ ಇನ್ಕಮ್ ಸಪ್ರೇಟ್ ಸಪ್ರೇಟ್ ಅಪ್ಲೋಡ್ ಮಾಡಿರ್ತೀರ. ಎಲ್ಲ ಡಾಕ್ಯುಮೆಂಟ್ಗಳನ್ನು ಒರಿಜಿನಲ್ ಆಗಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಕೂಡ ಮಾಡಿರ್ತೀರ, ನಿಮ್ಮ ಪ್ರತಿಯೊಬ್ಬರಿಗೂ ಗೊತ್ತಿರುವಂತೆ. ಆಮೇಲೆ ಎಚ್ ಕೆ ರಿಸರ್ವೇಷನ್ ಆಗಿರಲಿ, ಯಾವುದೇ ಒಂದು ರಿಸರ್ವೇಷನ್ ಇರಲಿ, ಪ್ರತಿಯೊಂದು ನೀವು ಏನು ಮಾಡಿರ್ತೀರ, ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿರ್ತೀರ. ಅದರ ಒಂದು ವೆರಿಫಿಕೇಶನ್ ಕೂಡ ಆಗಿರುತ್ತೆ. ನೀವು ಅಪ್ಲಿಕೇಶನ್ ಹಾಕುವಾಗ ಚೆಕ್ ಮಾಡಿರ್ಬೋದು. ನೀವು ಕಾಸ್ಟ್ ಇನ್ಕಮ್ ನಂಬರ್ ಹಾಕಿದ ತಕ್ಷಣ ಅಲ್ಲಿ ವ್ಯಾಲಿಡ್ ಆ್ಯಂಡ್ ಇನ್ವ್ಯಾಲಿಡ್ ತೋರಿಸ್ತಾ ಇತ್ತು. ವ್ಯಾಲಿಡ್ ಇದ್ರೆ ಅದು ಅಕ್ಸೆಪ್ಟ್ ಆಗಿದೆ ಅಂತ ಅರ್ಥ. ಇನ್ವ್ಯಾಲಿಡ್ ಇದ್ದವರು ಮತ್ತೊಂದು ಸಲ ಅಪ್ಲಿಕೇಶನ್ ಆ ಒಂದು ಕಾಸ್ಟ್ ಇನ್ಕಮ್ ಅಪ್ಲಿಕೇಶನ್ ತೆಗಿಸಿ ಮತ್ತೆ ಅಪ್ಲಿಕೇಶನ್ ಹಾಕಿ ವೆರಿಫೈಡ್ ಮಾಡ್ಕೊಂಡಿದ್ದಾರೆ. ಇವೆಲ್ಲರೂ ನಿಮ್ಗೆಲ್ಲರೂ ಗೊತ್ತಿರುವಂಥ ವಿಷಯ. ಕೆ ಸಿ ಟಿ ಅಪ್ಲಿಕೇಶನ್ ಹಾಕುವಾಗ ಯಾವೆಲ್ಲ ನೀವು ರಿಸರ್ವೇಷನ್ ಕ್ಲೇಮ್ ಮಾಡಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿದ್ದೀರಾ, ಸರಿಯಾಗಿ ಪಿ ಡಿ ಎಫ್ ಯಾವ ರೀತಿ ಅವ್ರು ತಿಳಿಸಿದ್ರು ಅದೇ ರೀತಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿದ್ದೀರಾ, ಅವರಿಗೆ ಇನ್ನೊಂದ್ಸಲ ವೆರಿಫಿಕೇಶನ್ ಮಾಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದರ ಬಗ್ಗೆ ಕೆ ಇ ಎ ನಿರ್ದೇಶಕರೇ ಸ್ಪಷ್ಟನೆ ಕೊಟ್ಟಿದ್ದಾರೆ, ಹಲವಾರು ಸಲ ನಾನು ತಿಳಿಸಿದ್ದೀನಿ ಕೂಡ. ಓಕೆ, ಇಲ್ಲಿ ಮುಖ್ಯವಾಗಿ ಕ್ಲಾಸ್ ಎದವರಿಗೆ ಆನ್ಲೈನ್ ವೆರಿಫಿಕೇಶನ್ ಇರುತ್ತೆ. ಆನ್ಲೈನ್ ವೆರಿಫಿಕೇಶನ್ ಸಲುವಾಗಿ ನೀವು ಮತ್ತೊಂದು ಸಲ ಹಾಕುವ ಅವಶ್ಯಕತೆ ಇರೋದಿಲ್ಲ, ಮತ್ತೊಂದು ಸಲ ನೀವು ಎಲ್ಲ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ನೀವು ಕೆ ಸಿ ಟಿ ಅಪ್ಲಿಕೇಶನ್ ಹಾಕುವಾಗ ಯಾವೆಲ್ಲ ಡಾಕ್ಯುಮೆಂಟ್ಸ್ಗಳನ್ನ ಅಪ್ಲೋಡ್ ಮಾಡಿದ್ದೀರಾ ಆ ಡಾಕ್ಯುಮೆಂಟ್ಸ್ಗೆ ಅವರು ವೆರಿಫೈ ಮಾಡಿ ಅದರ ಒಂದು ಸಟ್ ಪೂರ್ಣವಾಗಿ ವೆರಿಫೈ ಮಾಡಿ ಅವ್ರು ಮಾಡ್ತಾರೆ, ಒಂದು verification slip ಬಿಡ್ತಾರೆ. ಓಕೆ, ಇಲ್ಲಿ ಒಂದನೇ ಕ್ವಶನ್ ಆಯಿತು. ಬಹಳಷ್ಟು ವಿದ್ಯಾರ್ಥಿಗಳು ಎರಡನೇ ಕ್ವಶನ್, ಕ್ಲಾಸ್ ಎದವರು ವೆರಿಫಿಕೇಶನ್ಗೆ ಹೋದರೆ ವೆರಿಫಿಕೇಶನ್ ಮಾಡುತ್ತಾರೆ ಅಥವಾ ಎಲ್ಲಿ ಮಾಡಬೇಕು? ನಾನು ಆಲ್ರೆಡಿ ತಿಳಿಸಿದ್ದೀನಿ ನೋಡಿ. ಕ್ಲಾಸ್ ಎದವರಿಗೆ ಎಲ್ಲಿಯೂ ವೆರಿಫಿಕೇಶನ್ ಮಾಡಿಸಿಕೊಳ್ಳಲು ಅಲ್ಲಿ ಕರೆಯುವುದಿಲ್ಲ, ನಿಮಗೆ ಆನ್ಲೈನ್ ವೆರಿಫಿಕೇಶನ್ ಇರುತ್ತೆ. ಒಂದು ವೇಳೆ ನೀವು ಕೆ ಎ ಫಾರ್ ಎಕ್ಸಾಂಪಲ್ ಬಹಳಷ್ಟು ವಿದ್ಯಾರ್ಥಿಗೆ ಇದು ಡೌಟ್ ಆಗಿದೆ, ನಾವು ಕ್ಲಾಸ್ ಎದವರಿಗೆ ನಮ್ಮ ಲಿಸ್ಟಲ್ಲೂ ಕೂಡ ಹೆಸರು ಬಂದಿಲ್ಲ, ನಾವು ಮತ್ತೆ ಬೆಂಗಳೂರು ಹೋಗ್ಬೇಕಾ ಅನ್ನೋ ಬಗ್ಗೆ ಒಂದು ಚಿಂತನೆಯಲ್ಲಿದ್ದೀವಿ, ನಾವು ಹೋಗ್ಬೇಕಾ ಅನ್ನೋ ಬಗ್ಗೆ ಗಾಬರಿಯಲ್ಲಿದ್ದೀವಿ, ಅಂದ್ರೆ ನಾವು ಹೋಗೇಬೇಕಾ, ನಮ್ಗೆ ಗೊತ್ತಾಗ್ತಾ ಇಲ್ಲ ಸರಿಯಾದಂಥ ಮಾಹಿತಿ ಅಂತ.
ಈ ರೀತಿ ಡೌಟಲ್ಲಿ ಇದ್ದೀರಾ. ಪ್ರತಿಯೊಬ್ಬ ವಿದ್ಯಾರ್ಥಿಗೆ ತೆಗೆದುಕೊಳ್ಳಿ, ಕ್ಲಾಸ್ ಎದವರಿಗೆ ಆನ್ಲೈನಲ್ಲಿ ವೆರಿಫಿಕೇಷನ್ ಇರೋದ್ರಿಂದ ಅವರು ಹೋಗಿ ನೀವು ಕೆ ಎ ಬೆಂಗಳೂರು ಆಫೀಸ್ಗೆ ಅಂದರೆ ಕೆ ಎ ಪ್ರಾಧಿಕಾರಕ್ಕೆ ಭೇಟಿ ಆದರೂ ಕೂಡ ಅಲ್ಲಿ ನಿಮಗೆ ವೆರಿಫಿಕೇಷನ್ ಮಾಡೋದಿಲ್ಲ ಕ್ಲಾಸ್ ಎದವರಿಗೆ. ಈಗ ಸದ್ಯಕ್ಕೆ ಈಗ ಇರುವಂಥ verification B C D I J K L M N Z ಈ ಒಂದು ಕ್ಲೇಮ್ ಮಾಡಿರೋ ಅಭ್ಯರ್ಥಿಗಳಿಗೆ ಮಾತ್ರ ಆ ಒಂದು ಆಫ್ಲೈನ್ ವೆರಿಫಿಕೇಷನ್ ಅಂತ ಇರುತ್ತೆ. ಇಲ್ಲಿ ಮುಖ್ಯವಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಗಮನಿಸಬೇಕು, ಒಂದು ಆನ್ಲೈನ್ ವೆರಿಫಿಕೇಷನ್ ಇರುತ್ತೆ, ಇನ್ನೊಂದು ಆಫ್ಲೈನ್ ವೆರಿಫಿಕೇಷನ್ ಇರುತ್ತೆ. ಆಫ್ಲೈನ್ ವೆರಿಫಿಕೇಷನ್ ಏಕೆ ಮಾಡ್ತಾರೆ ಅಂದರೆ, ಇಲ್ಲಿ ಆನ್ಲೈನ್ ವೆರಿಫಿಕೇಷನ್ ಬಗ್ಗೆ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ ಅಂತ ತಿಳ್ಕೊತೀನಿ. ಸಂಪೂರ್ಣವಾದ ಎಲ್ಲ ಡಾಕ್ಯುಮೆಂಟ್ಗಳನ್ನ ಅಪ್ಲೋಡ್ ಮಾಡಿರ್ತಾರೆ, ಅದು ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಿರ್ತಾರೆ, ಅದನ್ನು ಪರಿಶೀಲನೆ ಮಾಡಿ ನಿಮಗೆ ವೆರಿಫಿಕೇಷನ್ ಓಕೆ ಮಾಡ್ತಾರೆ. ಆಮೇಲೆ ಒಂದು verification slip ಡೌನ್ಲೋಡ್ ಅವಕಾಶ ಕೂಡ ಕೊಡ್ತಾರೆ. ಇಲ್ಲಿ ಮುಖ್ಯವಾಗಿ ಇಲ್ಲಿ ಆಫ್ಲೈನ್ ವೆರಿಫಿಕೇಷನ್ ಮಾಡೋ ಮುಖ್ಯ ಉದ್ದೇಶ ಏನಂದರೆ, ಕೆಲವು ವಿದ್ಯಾರ್ಥಿಗಳು ಮಹಾರಾಷ್ಟ್ರದಿಂದ ಅಂದರೆ ಕರ್ನಾಟಕ ರಾಜ್ಯ ಬಿಟ್ಟು ಬೇರೆ ರಾಜ್ಯದಿಂದ, ಕೇರಳದಿಂದ ಈ ರೀತಿ ಅವರು ನೀಟ್ ಪಾರ್ಟಿಸಿಪೇಟ್ ಮಾಡಲು ಕೆ ಸಿ ಟಿ ರಿಜಿಸ್ಟ್ರೇಷನ್ ಮಾಡಿರ್ತಾರೆ. ಅವರಿಗೆ ಕ್ಲಾಸ್ ಕೋಡ್ ಬಿ ಆಗಿರಲಿ, ಸಿ, ಡಿ ಈ ರೀತಿ ಬೇರೆ ಬೇರೆ ಕ್ಲಾಸ್ ಕೋಡ್ ಇರುತ್ತೆ. ಪ್ರತಿಯೊಂದು ಕ್ಲಾಸ್ ಕೋಡ್ ಬಗ್ಗೆ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ತಿಳಿಸೋಕೆ ಸಾಧ್ಯವಿಲ್ಲ. ಆಲ್ರೆಡಿ ಅದ್ರ ಬಗ್ಗೆ ನಿಮ್ಗೆ ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು, ಕ್ಲಾಸ್ ಕೋಡ್ ಬಗ್ಗೆ ಮಾಹಿತಿ ನಿಮ್ಗೆ ಆಲ್ರೆಡಿ ತಿಳಿಸಿದ್ದೇನೆ. ಓಕೆ, ನಿಮ್ಮ ಒಂದು ಡೌಟ್ ಕ್ಲಾರಿಫಿಕೇಶನ್ ಆಗಿದೆ ಅಂತ ತಿಳ್ಕೊತೇನೆ. ಒಟ್ಟಿನಲ್ಲಿ ಕ್ಲಾಸ್ ಕೋಡ್ ವಿದ್ಯಾರ್ಥಿಗಳು ಕರ್ನಾಟಕದಲ್ಲಿ ಏಳು ವರ್ಷಕ್ಕಿಂತ ಹೆಚ್ಚಿಗೆ ಕಲಿತವರಿಗೆ ಕ್ಲಾಸ್ ಎ ಬಂದಿರುತ್ತೆ. ಕರ್ನಾಟಕದಲ್ಲಿ ಏಳು ವರ್ಷಕ್ಕಿಂತ ಹೆಚ್ಚಿಗೆ ಕಲಿತ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಕ್ಲಾಸ್ ಕೋಡ್ ಎನೇ ಬಂದಿರುತ್ತೆ. ಕನಿಷ್ಠ ಏಯ್ಟಿ ಪರ್ಸೆಂಟೇಜ್ ವಿದ್ಯಾರ್ಥಿಗಳಂತೂ ಕ್ಲಾಸ್ ಕೋಡ್ ಎನೇ ಇರುತ್ತೆ. Class code B out of ಸ್ಟೇಟ್ದಿಂದ ಬಂದವರಿಗೆ, ಕರ್ನಾಟಕದಲ್ಲಿ ಅವರು ಐದು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ ಇಷ್ಟೇ ಕಲ್ತಿರ್ತಾರೆ, ಅವರಿಗೆ ಅಂಥವರಿಗೆ ಅನ್ವಯಿಸುತ್ತೆ, ನಿಮಗೆಲ್ಲರಿಗೂ ಇದು ಅನ್ವಯಿಸುವುದಿಲ್ಲ. ಆಮೇಲೆ ಮೂರನೇದಾಗಿ verification slip ಎಲ್ಲಿ ಸಿಗುತ್ತದೆ? Clause A and others. ನೋಡಿ, ಕ್ಲಾಸ್ ಬಿ ಅದರಂತೆ ನೋಡಿ, class B C D I J K L M N Z ಈ ಕ್ಲಾಸ್ ಕೋಡ್ದವರಿಗೆ ಆಫ್ಲೈನ್ ವೆರಿಫಿಕೇಶನ್ ಮಾಡ್ತಾ ಇದ್ದಾರೆ. ಆ ಒಂದು ಆಫ್ಲೈನ್ ವೆರಿಫಿಕೇಶನ್ ಮಾಡಿ ನಿಮಗೆ ಅಲ್ಲೇ ಡಾಕ್ಯುಮೆಂಟ್ verification slip ಕೊಡ್ಬೋದು. ಒಂದು ವೇಳೆ ಕೊಡದೇ ಇದ್ರೆ ಆನ್ಲೈನಲ್ಲೇ ನಿಮಗೂ ಕೂಡ ಅಪ್ಲೋಡ್ ಮಾಡ್ತಾರೆ, ಆಲ್ಮೋಸ್ಟ್ ಆಲ್ ಕೊಡುತ್ತಾರೆ. ಅಲ್ಲೇ ನಿಮಗೆ ಕೆ ಎ ಒಂದು ಕೆ ಎ ಪರೀಕ್ಷಾ ಪ್ರಾಧಿಕಾರದಲ್ಲಿ ವೆರಿಫಿಕೇಶನ್ ಮಾಡಿ ನಿಮಗೆ verification slip ಕೊಡ್ತಾರೆ. ಅದರಲ್ಲೇ ನಿಮ್ಮ ಸೀಕ್ರೆಟ್ ಕೀ ಕೂಡ ಎಲ್ಲ ಎಲ್ಲಲ್ಲಿ ಮೆನ್ಷನ್ ಇರುತ್ತೆ. ಓಕೆ, ಕ್ಲಾಸ್ ಕೋಡ್ ಅದರ್ಸ್ ಹೇಳ್ತಾ ಇದ್ದೇನೆ, ಅಂದರೆ B C D I J K L M N Z ಈ ವಿದ್ಯಾರ್ಥಿಗಳಿಗೆ. ಆಮೇಲೆ ಕ್ಲಾಸ್ ಕೋಡ್ ಎ ವಿದ್ಯಾರ್ಥಿಗಳಿಗೆ ನೀವು ಎಲ್ಲಿ ಆಫ್ಲೈನ್ ಹೋಗೋ ಅವಶ್ಯಕತೆ ಇಲ್ಲ, ಎಲ್ಲಿ ಹೋಗಿ ನೀವು ಭೇಟಿ ಆಗೋ ಅವಶ್ಯಕತೆ ಇಲ್ಲ. ಅದೇ ಕಾರಣಕ್ಕಾಗಿ ನಿಮ್ಮ ಒಂದು ವೆರಿಫಿಕೇಷನ್ ಸ್ಲಿಪ್ಪನ್ನು ನಿಮ್ಮ ಆನ್ಲೈನಲ್ಲೇ ಕೆ ಎ ವೆಬ್ಸೈಟಲ್ಲೇ ಕೊಡ್ತಾರೆ. ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು, ಏನಿಲ್ಲ, ಯಾವಾಗ ಬಿಡ್ತಾರೆ ಅದ್ರ ಬಗ್ಗೆ ಏನೂ ಸ್ಪಷ್ಟನೆ ಕೊಟ್ಟಿಲ್ಲ. ಡೌನ್ಲೋಡ್ ಮಾಡೋದ್ರ ಬಗ್ಗೆ ನಿಮ್ಮ ಒಂದು ಲಿಂಕ್ ಬಿಟ್ಟಾಗ ಅದ್ರ ಬಗ್ಗೆ ಇನ್ನೊಂದು ವಿಡಿಯೋ ಮಾಡಿ ನಿಮಗೆ ಸ್ಪಷ್ಟನೆ ಕೊಡ್ತೀನಿ, ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋ ಬಗ್ಗೆ. ಓಕೆ, ಲಿಂಕ್ ಕೆಲವು ದಿವಸಗಳಲ್ಲಿ ಅಂದರೆ ಮೂವತ್ತನೇ ತಾರೀಕಿನ ನಂತರ ಬಿಡಬಹುದು. ಆಮೇಲೆ ನಾಲ್ಕನೇ ಕ್ವಶನ್ ನೋಡಿ, ಸರ್ ಕ್ಲಾಸ್ ಎದವರು ಮುಂದೆ ಏನು ಮಾಡಬೇಕು ಸರ್, ನಮ್ಮದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರೋದಿಲ್ವಾ? ಆಲ್ರೆಡಿ ಇದ್ರ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದೇನೆ. ಕ್ಲಾಸ್ ಎದವರಿಗೆ ಆನ್ಲೈನ್ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇರುತ್ತೆ, ಮತ್ತೊಂದು ಸಲ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿಸುವ ಅವಶ್ಯಕತೆ ಇರೋದಿಲ್ಲ.
ಓಕೆ, ಆಮೇಲೆ ಸರ್ ಕ್ಲಾಸ್ ಎ ಇರೋರು ಯಾವಾಗ ಆನ್ಲೈನ್ ವೆರಿಫಿಕೇಷನ್ಗೆ ಸಬ್ಮಿಟ್ ಮಾಡಬೇಕು? ಆಲ್ರೆಡಿ ತಿಳಿಸಿದ್ದೀನಿ, ಬಹಳಷ್ಟು ವಿದ್ಯಾರ್ಥಿ ಇದನ್ನೇ ರಿಪೀಟ್ ರಿಪೀಟ್ ಕಮೆಂಟ್ಸ್ ಮಾಡ್ತಾ ಇದ್ದೀರಾ. ನೋಡಿ, ಆಲ್ರೆಡಿ ಕ್ಲಾಸ್ ಎದವರಿಗೆ ಮತ್ತೊಂದು ಸಲ ವೆರಿಫಿಕೇಷನ್ಗೋಸ್ಕರ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಯಾವ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕುವಾಗ ರಿಜಿಸ್ಟ್ರೇಷನ್ ಮಾಡಿರ್ತೀರಾ, ಸರಿಯಾದಂಥ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಿರ್ತೀರಾ, ಆ ಒಂದು ಎಲ್ಲ ಡಾಕ್ಯುಮೆಂಟ್ಗಳನ್ನು ವೆರಿಫೈ ಮಾಡಿ ಆನ್ಲೈನಲ್ಲಿ verification slip ನಿಮಗೆ ಕೊಡ್ತಾರೆ. ಆಮೇಲೆ ಆರನೇ ಕ್ವಶನ್ ನೋಡಿ, ಸಿ ಇ ಟಿ ಹಾಗೂ ನೀಟ್ ಸಪ್ರೇಟ್ ವೆರಿಫಿಕೇಷನ್ ಇರುತ್ತಾ? ಇದು ಬಹಳಷ್ಟು ವಿದ್ಯಾರ್ಥಿಗಳಿಗೆ ಇರುವಂಥ ಡೌಟ್. ಯಾಕಂದರೆ ಕೆಲವು ವಿದ್ಯಾರ್ಥಿಗಳು ಮೆಡಿಕಲ್ ಅಂದರೆ M B B S, B D S, B M S, B H M S ಈ ಒಂದು ಕೋರ್ಸ್ಗೆ ಇಂಟ್ರೆಸ್ಟ್ ಇರ್ತಾರೆ. ಕೆಲವು ವಿದ್ಯಾರ್ಥಿಗಳು ಈ ಕಡೆ ಕೆ ಸಿ ಟಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿರ್ತಾರೆ. K C T plus NEET ಎರಡು ಕೂಡ ರಿಜಿಸ್ಟ್ರೇಷನ್ ಮಾಡ್ಕೊಂಡಂಥ ವಿದ್ಯಾರ್ಥಿಗಳಿಗೆ ಈ ಒಂದು ಡೌಟ್ ಇರುತ್ತೆ. ಕೆ ಸಿ ಟಿ ವೆರಿಫಿಕೇಷನ್ ಆದರೆ ನೋಡಿ, ಪ್ರತಿಯೊಬ್ಬ ವಿದ್ಯಾರ್ಥಿಗಳಲ್ಲಿ ಗಮನವಿಟ್ಟು ತೆಗೆದುಕೊಳ್ಳಿ, ನಿಮ್ಮ ಒಂದು ಕೆ ಸಿ ಟಿಯ ಒಂದು ರಿಜಿಸ್ಟ್ರೇಷನ್ ಆದರೆ, ರಿಜಿಸ್ಟ್ರೇಷನ್ ಆಗುವಾಗ ನೀವೆಲ್ಲ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆದರೆ ಮತ್ತೆ ನೀಟ್ಗೆ ಇನ್ನೊಂದ್ಸಲ ವೆರಿಫಿಕೇಷನ್ ಮಾಡಿಸಿಕೊಳ್ಳುವ ಅವಶ್ಯಕತೆ ಇರುವುದಿಲ್ಲ. ಏಕೆಂದರೆ ಕೆ ಸಿ ಟಿಗೆ ಸಂಬಂಧಪಟ್ಟಂಥ ಎಲ್ಲ ದಾಖಲಾತಿಗಳು ನೀಟ್ಗೂ ಕೂಡ ಕನ್ಸಿಡರ್ ಮಾಡ್ತಾರೆ. ಮುಂದೆ K C T plus NEET ಎರಡೂ ಕೂಡ ಲಿಂಕ್ ಮಾಡಲು, ಅಂದರೆ ನೀಟ್ ರೂಲ್ ನಂಬರನ್ನು ಈ ಒಂದು ಕೆ ಎ ವೆಬ್ಸೈಟಲ್ಲಿ ಅಪ್ಡೇಟ್ ಮಾಡಲು ಕೆ ಎ ಮುಖಾಂತರ ನಿಮಗೆ ಒಂದು medical, M B B S, B M S, B H M S seat, B D S seat ಸಿಗಲು ನೀವು ಅರ್ಹತೆ ಪಡೆಯಲು ಒಂದು ಲಿಂಕ್ ಬಿಡ್ತಾರೆ. ಆ ಒಂದು ಲಿಂಕಲ್ಲಿ ನಿಮ್ಮ ನೀಟ್ ರೂಲ್ ನಂಬರನ್ನು ಎಂಟರ್ ಮಾಡಿದ ತಕ್ಷಣ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿದವರು ಎರಡೂ ಡಾಕ್ಯುಮೆಂಟ್ಗಳನ್ನು ಒಂದರಲ್ಲೇ ಕಂಬೈನ್ ಮಾಡ್ತಾರೆ. ಅಂದರೆ ನಿಮಗೆ ಮತ್ತೊಂದು ಸಲ ವೆರಿಫಿಕೇಷನ್ ಮಾಡಿಸಿಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಅದೇ ಒಂದು ವೆರಿಫಿಕೇಷನ್ ಸ್ಲಿಪ್ಪಲ್ಲಿ ಕೂಡ ನಿಮಗೆ ಆಪ್ಷನ್ ಎಂಟ್ರಿ ಮಾಡಲು ಅವಕಾಶ ಕೊಡ್ತಾರೆ. ಇದರ ಅರ್ಥ ಕೆ ಸಿ ಟಿಗೆ ಒಂದ್ಸಲ ಅಪ್ಲಿಕೇಶನ್ ವೆರಿಫಿಕೇಷನ್, ಆಮೇಲೆ ನೀಟ್ಗೋಸಲ ನೀಟ್ಗೆ ಒಂದ್ಸಲ ವೆರಿಫಿಕೇಷನ್ ಇರೋದಿಲ್ಲ. ಕೆ ಸಿ ಟಿಗೆ ಒಂದು ಸಲ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ವೆರಿಫಿಕೇಷನ್ ಆದರೆ ನಿಮ್ಮ rural, Kannada medium, reservation, special category, Kannada Kannada ಮತ್ತು ಇದು ಕಾಸ್ಟ್ ಇನ್ಕಮ್ ಆಗಿರಲಿ, ಈ tenth marks card, second marks card ಎಲ್ಲವನ್ನು ವೆರಿಫಿಕೇಷನ್ ಮಾಡ್ತಾರೆ. ಅದನ್ನೇ ನೀಟ್ಗೂ ಕೂಡ ಅಪ್ಲೈ ಮಾಡ್ಕೋತಾರೆ. ಅದರ ಕಾರಣಕ್ಕಾಗಿ ನೀವು ಮತ್ತೆ ನೀಟ್ಗೋಸ್ಕರ ವೆರಿಫಿಕೇಷನ್ ಮಾಡಿಸಿಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಓಕೆ, ಇದ್ರ ಬಗ್ಗೆ ಸ್ಪಷ್ಟನೆ ನಿಮಗೆ ತಿಳಿದುಕೊಂಡಿರೋ ತಿಳ್ಕೊತೀನಿ. ಆಮೇಲೆ ಏಳನೇ ಕ್ವಶನ್ ನೋಡಿ, how do I get K C T application form? ಬಹಳಷ್ಟು ವಿದ್ಯಾರ್ಥಿಗಳು K C T application download ಮಾಡ್ಕೊಂತ ಅಪ್ಲಿಕೇಶನ್ ಕಳೆದಿದ್ದೀರಾ, ಹೌದು, ಹೇಗೆ ಪಡೆಯಬೇಕು ಅಂತ ಇದ್ದಲ್ಲಿ ನೋಡಿ, ಕೆಲವೇ ದಿವಸಗಳಲ್ಲಿ ಆ ಒಂದು ಇನ್ನೊಂದು ಸಲ ಅಪ್ಲಿಕೇಶನ್ ಡೌನ್ಲೋಡ್ ಲಿಂಕ್ ಅಂತ ಬಿಡೋರಿದ್ದಾರೆ. ಕೆ ಎದಾಗೆ ಕೆ ಎ ಒಂದು ವೆಬ್ಸೈಟಲ್ಲೇ K A appli K C T application download link ಅಂತ ಬಿಡ್ತಾರೆ. ಆವಾಗ ನೀವು ಇನ್ನೊಂದು ಸಲ ಡೌನ್ಲೋಡ್ ಮಾಡಿಕೊಳ್ಬೋದು. ಆದರೆ ಈಗ ಡೌನ್ಲೋಡ್ ಮಾಡಿಕೊಳ್ಳೋದು ಈಗ ಸದ್ಯಕ್ಕೆ ಅವಕಾಶ ಇಲ್ಲ. ಮುಂದೆ ಆ ಒಂದು ಲಿಂಕ್ ಬಿಡ್ತಾರೆ, ಲಿಂಕ್ ಬಿಟ್ಟಾಗ ಮತ್ತೆ ಅವಕಾಶ ಕೊಡ್ತಾರೆ. ಯಾಕೆಂದರೆ ಇದು ಆನ್ಲೈನ್ ಇದು ಆನ್ಲೈನ್ ಇದೊಂದು ಅಡ್ಮಿಷನ್ ಮಾಡಲು ಕಂಪಲ್ಸರಿಯಾಗಿ ಬೇಕಾಗಿರುವಂಥ ಡಾಕ್ಯುಮೆಂಟ್ ಇದು. ನಿಮ್ಮ ಅಪ್ಲಿಕೇಶನ್ ಕಂಪಲ್ಸರಿಯಾಗಿ ನಿಮ್ಮಲ್ಲಿ ಇರಬೇಕು. ಆಮೇಲೆ ಎಂಟನೇ ಕ್ವಶನ್ ನೋಡಿ, I applied for K C T but didn't wrote Didn't write. And K C T should I also go for document verification if I want be eligible and I want to be eligible for NEET counseling? ಇದರರ್ಥ ವಿದ್ಯಾರ್ಥಿಗಳು ಕೆ ಸಿ ಈ ಒಂದು ವಿದ್ಯಾರ್ಥಿ ಕೆ ಸಿ ಟಿ ಅಪ್ಲಿಕೇಶನ್ ಹಾಕಿದ್ದಾರೆ, ಆದರೆ K C T application examination ಬರೆದಿಲ್ಲ, ಆದರೆ ನಮಗೆ ನೀಟ್ಗೋಸ್ಕರ ಎಲಿಜಿಬಲ್ ಮಾಡ್ತಾರೆ ಕೌನ್ಸಿಲಿಂಗೋಸ್ಕರ. ನೀವು ಕೆ ಸಿ ಟಿ ಅಪ್ಲಿಕೇಶನ್ ಹಾಕುವಾಗ ಎಲ್ಲ ಡಾಕ್ಯುಮೆಂಟ್ಗಳನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿರ್ತೀರ. ನೀವು ಜಸ್ಟ್ ನೀಟ್ ರೋಲ್ ನಂಬರನ್ನು ಇನ್ನೊಂದು ಕೆಲವು ದಿವಸಗಳಲ್ಲಿ ಬಿಟ್ಟಾಗ ಆ ಒಂದು ಕೆ ಇ ವೆಬ್ಸೈಟಲ್ಲಿ ಲಿಂಕ್ ಮಾಡೋದಿರುತ್ತೆ. ಲಿಂಕ್ ಮಾಡಿದ ತಕ್ಷಣ ನಿಮಗೆ ಅಪ್ಡೇಟ್ ಆಗುತ್ತೆ, ಯಾವುದೇ ರೀತಿಯ ತೊಂದರೆ ಇರೋದಿಲ್ಲ. ಓಕೆ, ಅಂದರೆ ಮತ್ತೊಂದು ಸಲ ನೀವು ಕೂಡ ವೆರಿಫಿಕೇಷನ್ ಮಾಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂದರೆ ನೀವು ಕೂಡ ಕೆ ಸಿ ಟಿ ಅಪ್ಲಿಕೇಶನ್ ಹಾಕುವಾಗ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿರ್ತೀರ, ನಿಮ್ಮ ಎಲ್ಲ ರಿಸರ್ವೇಷನ್ಗಳನ್ನು ಕ್ಲೇಮ್ ಮಾಡಿ ಅಪ್ಲೋಡ್ ಮಾಡಿರ್ತೀರ. ಅದೇ ಕಾರಣಕ್ಕಾಗಿ ನೀವು ಕೂಡ ಮತ್ತೊಂದು ಸಲ ವೆರಿಫಿಕೇಷನ್ಗೆ ಅವಶ್ಯಕತೆ ಇರೋದಿಲ್ಲ. ಆ ರೀತಿ ಏನಾದರೂ ಅಪ್ಡೇಟ್ ಬಂದರೆ ಮತ್ತೆ ನಿಮಗೆ ತಿಳಿಸ್ತೇನೆ. ಒಂಬತ್ತನೇ ಒಂಬತ್ತನೇ ಕಮೆಂಟ್ಸ್ ನೋಡಿ. ಇನ್ಫಾರ್ಮೇಷನ್ ಬುಲೆಟಿನಲ್ಲಿ ಕೆ ಎ ಅಂದರೆ ಕೆ ಸಿ ಟಿಯ ಮಾಹಿತಿ ಪುಸ್ತಕದಲ್ಲಿ ಎಲ್ಲಿ ಡೌನ್ಲೋಡ್ ಮಾಡಬೇಕು, ನಮಗೆ ಕ್ಲಾಸ್ ಕೋಡ್ ಬಗ್ಗೆ ಮಾಹಿತಿ ಗೊತ್ತಾಗ್ತಾ ಇಲ್ಲ ಅಂತ ಇದ್ ಬಹಳಷ್ಟು ವಿದ್ಯಾರ್ಥಿಗಳು ಕಮೆಂಟ್ಸ್ ಮಾಡ್ತಾ ಇದ್ದಾರೆ. ಆ ವಿದ್ಯಾರ್ಥಿಗಳು ತಿಳಿದುಕೊಳ್ಳಿ, ನಿಮ್ಮ ಒಂದು K A information bulletin K A ವೆಬ್ಸೈಟಲ್ಲಿ ನೀವು ಓಪನ್ ಮಾಡಿದ ತಕ್ಷಣ ಅಲ್ಲಿ ಪ್ರವೇಶ ಅಂತ ಇರುತ್ತೆ. ಪ್ರವೇಶದಲ್ಲಿ ಯು ಜಿ ಸಿ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಇರುತ್ತೆ. ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಹೋಗಿ, ಅದರಲ್ಲಿ ಕೆಳಗಡೆ ನಿಮಗೆ ಎರಡು ಸಾವಿರ ಇಪ್ಪತ್ನಾಲ್ಕರ ಈ ಒಂದು ಕೆ ಸಿ ಟಿಯ ಮಾಹಿತಿ ಪುಸ್ತಕ ಅಂತ ಇರುತ್ತೆ. ಅದರಲ್ಲಿ ಹದಿನಾರನೇ ಪೇಜ್ದಿಂತ ನಿಮ್ಮ ಕ್ಲಾಸ್ ಕೋಡ್ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಪ್ರತಿಯೊಂದು ಕ್ಲಾಸ್ ಕೋಡ್ ಬಗ್ಗೆ ಎ ಬಿ ಸಿ ಡಿ ಈ ರೀತಿ ಎಲ್ಲ ಕ್ಲಾಸ್ ಕೋಡ್ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಅದರ ಬಗ್ಗೆ ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಆಲ್ರೆಡಿ ನಾನು ತಿಳಿಸಿದ್ದೀನಿ. ಮತ್ತೆ ಇನ್ನೊಂದ್ಸಲ ನೀವು ಕೂಡ ಡೌನ್ಲೋಡ್ ಕೂಡ ಮಾಡಿಕೊಂಡು ಆ ಒಂದು ಕ್ಲಾಸ್ ಕೋಡ್ ಬಗ್ಗೆ ಮಾಹಿತಿಯನ್ನು ತೆಗೆದುಕೊಳ್ಳಿ. ಅದರಂತೆ ಹತ್ತನೇ ಕ್ವಶನ್ ನೋಡಿ, application K C T application ಕಳೆದು ಹೋಗಿದೆ ಹಾಗೂ ಹಾಲ್ ಟಿಕೆಟ್ ಕೂಡ ಕಳೆದು ಹೋಗಿದೆ, ಏನು ಮಾಡಬೇಕು? ಬಹಳಷ್ಟು ಬೇಜವಾಬ್ದಾರಿತನ ವಿದ್ಯಾರ್ಥಿ ಇದು. ನಿಮ್ಮ ಒಂದು ಪೂರ್ತಿ ಅಡ್ಮಿಷನ್ ಆಗುವವರೆಗೂ ನಿಮ್ಮ ಒಂದು ಅಪ್ಲಿಕೇಶನ್ ಅಥವಾ ನಿಮ್ಮ ಹಾಲ್ ಟಿಕೆಟ್ ನೀವು ಕಾಯ್ದುಕೊಂಡು ಇಟ್ಕೊಳ್ಳಿಲ್ಲ ಅಂದರೆ ಬೇಜವಾಬ್ದಾರಿ ವಿದ್ಯಾರ್ಥಿನ ಅಂತ ತಿಳ್ಕೋಬೇಕು. ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಕೆ ಸಿ ಟಿ ಅಪ್ಲಿಕೇಶನ್ ಹಾಗೂ ನಿಮ್ಮ ಸಿ ಇ ಟಿ ಹಾಲ್ ಟಿಕೆಟ್ ಬಹಳಷ್ಟು ಮುಖ್ಯ. ನಿಮ್ಮ ಒಂದು ಅಡ್ಮಿಷನ್ ಪೂರ್ತಿ ಪ್ರೊಸೀಜರ್ ಮುಗಿಯೋವರೆಗೂ ಇದು ಬಹಳಷ್ಟು ಮುಖ್ಯ. ನೀವು ಯಾವುದೇ ಒಂದು ಕೋರ್ಸ್ ನಿಮಗೆ ಮುಂದೆ ಅಲೋಟ್ ಆಗಲಿ, ಆ ಒಂದು ಅಲೋಟ್ ಆದ ತಕ್ಷಣ ಎಲ್ಲ ಡಾಕ್ಯುಮೆಂಟಲ್ಲಿ ಸಬ್ಮಿಟ್ ಮಾಡೋದಿರುತ್ತೆ. ಅದೇ ಕಾರಣಕ್ಕಾಗಿ ನೀವೆಲ್ಲ ಇನ್ನೊಂದು ಸ್ವಲ್ಪ ಸರ್ಚ್ ಮಾಡ್ಕೊಳ್ಳಿ, ಎಲ್ಲಿಟ್ಟಿದ್ದೀರಾ ಅನ್ನೋ ಬಗ್ಗೆ ಒಂದೊಂದು ಸ್ವಲ್ಪ ಹುಡುಕಿ, ಯಾಕಂದರೆ ಇದು ಬಹಳಷ್ಟು ಮುಖ್ಯ. ಓಕೆ, ಅಪ್ಲಿಕೇಶನ್ ಅವರು ಡೌನ್ಲೋಡ್ ಲಿಂಕ್ ಬಿಡ್ಬೋದು, K C T hall ticket download link ಬಿಡೋದಿಲ್ಲ. ಆದರೆ ಅದನ್ನು ನೀವು ಎಲ್ಲಿ ಫಸ್ಟಿಗೆ ಡೌನ್ಲೋಡ್ ಮಾಡ್ಕೊಂಡಿರ್ತೀರ ಆ ಒಂದು ಎಕ್ಸಾಮಿನೇಷನ್ ಬರೋಕ್ಕಿಂತ ಮೊದಲು ಅಲ್ಲೇ ಹೋಗಿ ಇನ್ನೊಂದ್ಸಲ ಚೆಕ್ ಮಾಡ್ಕೋಬೇಕಾಗತ್ತೆ. ಅಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ಅಂದರೆ ಅಲ್ಲಿ ಒಂದು ಡೌನ್ಲೋಡ್ ಫೈಲ್ ಇರುತ್ತೆ, ಆ ಒಂದು ಡೌನ್ಲೋಡ್ ಫೈಲ್ ನೀವು ಇನ್ನೊಂದ್ಸಲ ತೆಗೆದುಕೊಳ್ಬೋದು. ಅಥವಾ ನೀವು ಮೊಬೈಲಲ್ಲಿ ಡೌನ್ಲೋಡ್ ಮಾಡ್ಕೊಂಡಿದ್ರೆ ಆ ಒಂದು ವೇಳೆಯಲ್ಲಿ ನಾನು ಆಲ್ರೆಡಿ ತಿಳಿಸಿದ್ದೆ. ಆ ಒಂದು ವೇಳೆಯಲ್ಲಿ ಅಂದರೆ K C T application hall ticket download ಮಾಡುವಾಗ ಎರಡು ಅಥವಾ ಮೂರು ಸೆಟ್ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ, ಒಂದು ಪಿ ಡಿ ಎಫ್ ನಿಮ್ಮಲ್ಲಿರಲಿ ಅಂತ ನಾನು ಆಲ್ರೆಡಿ ತಿಳಿಸಿದ್ದೆ. ಯಾವಾಗ ನೀವು ಯಾವೊಂದು ಫಸ್ಟಿಗೆ ಕೆ ಸಿ ಟಿ ಹಾಲ್ ಟಿಕೆಟನ್ನು ಎಲ್ಲಿ ಡೌನ್ಲೋಡ್ ಮಾಡ್ಕೊಂಡಿದ್ದೀರಾ, ಲ್ಯಾಪ್ಟಾಪಲ್ಲಿ ಆಗಿದ್ದರೆ ಲ್ಯಾಪ್ಟಾಪಲ್ಲಿ ಚೆಕ್ ಮಾಡ್ಕೊಳ್ಳಿ, ಅಥವಾ ಕಂಪ್ಯೂಟ್ರಲ್ಲಿ ಎಲ್ಲಿ ಕಂಪ್ಯೂಟರ್ ಸೆಂಟರ್ಗಳಲ್ಲಿ ಮಾಡ್ಕೊಂಡಿದ್ರೆ ಆ ಒಂದು ಡೇಟ್ ವೈಸಲ್ಲಿ ಸರ್ಚ್ ಮಾಡಲು ತಿಳಿಸಿ, ಅಥವಾ ನಿಮ್ಮಲ್ಲಿಯೇ ಒಂದು ಪಿ ಡಿ ಎಫ್ ಫೈಲ್ ಏನಾದರೂ ಸರ್ಚ್ ಇಟ್ಕೊಂಡಿದ್ರೆ ಚೆಕ್ ಮಾಡ್ಕೊಳ್ಳಿ, ಅಥವಾ ನೀವು ಎಲ್ಲಿ ಇಟ್ಟಿದ್ದೀರ ಅನ್ನೋ ಬಗ್ಗೆ ಇನ್ನೊಂದ್ಸಲ ಸರ್ಚ್ ಮಾಡಿ. ಯಾಕಂದರೆ ಬಹಳಷ್ಟು ಮುಖ್ಯ, ಅಡ್ಮಿಷನ್ಗೋಸ್ಕರ ಅತಿ ಮುಖ್ಯವಾಗಿರುವಂಥ ಡಾಕ್ಯುಮೆಂಟ್ ಅದು.
ಆಮೇಲೆ ಹನ್ನೊಂದನೇ ಕ್ವಶನ್, ಲಿಸ್ಟ್ನಲ್ಲಿ ನಮ್ಮ ಹೆಸರು ಇಲ್ಲ, ಏನು ಮಾಡಬೇಕು? ಲಿಸ್ಟ್ನಲ್ಲಿ ಹೆಸರು ಇಲ್ಲದವರು ನೀವು ಎಲ್ಲಿ ಆನ್ಲೈನ್ ವೆರಿಫಿಕೇಷನ್ ಎಲ್ಲಿಯೂ ವೆರಿಫಿಕೇಷನ್ಗೋಸ್ಕರ ಹೋಗುವ ಅವಶ್ಯಕತೆ ಇರೋದಿಲ್ಲ. ಲಿಸ್ಟ್ನಲ್ಲಿ ಯಾರೆಲ್ಲ ಹೆಸರಿದೆ ಆ ವಿದ್ಯಾರ್ಥಿಗಳು ಮಾತ್ರ ವೆರಿಫಿಕೇಷನ್ಗೆ ಹೋಗಬೇಕು. ಅದರಂತೆ ನೋಡಿ, ಇಲ್ಲಿ B C D I J K L M N Z ಈ ಅಭ್ಯರ್ಥಿಗಳು ಆಫ್ಲೈನ್ ವೆರಿಫಿಕೇಷನ್ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತರವರೆಗೆ ಮಾಡಬೇಕು. ಆಲ್ರೆಡಿ ಅದ್ರ ಬಗ್ಗೆ ಮಾಹಿತಿ ತೆಗೆದುಕೊಂಡಿದ್ದಾರೆ ಕೂಡ. B C D I J K L M N Z ಈ ವಿದ್ಯಾರ್ಥಿಗಳು ಕ್ಲಾಸ್ ಕೋಡ್ ಈ ಕ್ಲಾಸ್ ಕೋಡ್ ವಿದ್ಯಾರ್ಥಿಗಳು ಕಂಪಲ್ಸರಿಯಾಗಿ ಆಫ್ಲೈನ್ ವೆರಿಫಿಕೇಷನ್ಗೆ ಹಾಜರಾಗಬೇಕು. ನಿಮ್ಮ ಒಂದು ಸ್ಕ್ರೀನಲ್ಲಿ ಕೂಡ ಕಾಣ್ತಾ ಇದೆ ಯಾವ ಡೇಟ್ಗೆ ಹೋಗಬೇಕು ಅನ್ನೋ ಬಗ್ಗೆ ಸ್ಕ್ರೀನಲ್ಲಿ ಕೂಡ ಕಾಣ್ತಾ ಇದೆ. ಸ್ಕ್ರೀನ್ಶಾಟ್ ತೆಗೆದುಕೊಳ್ಳಿ, ಆದಷ್ಟು ಬೇಗನೆ ಎಲ್ಲ ಡಾಕ್ಯುಮೆಂಟ್ಗಳು ತೆಗೆದುಕೊಂಡು ಹೋಗಿ ವೆರಿಫಿಕೇಷನ್ ಮಾಡಿಸಿ. ಇವು ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಆಲ್ರೆಡಿ ಗೊತ್ತಾಗಿದೆ ಅಂತ ತಿಳ್ಕೊತೀನಿ. ಆಮೇಲೆ ಆನ್ಲೈನ್ ವೆರಿಫಿಕೇಷನ್ ಯಾವೆಲ್ಲ ವಿದ್ಯಾರ್ಥಿಗಳಾಗಿರುತ್ತೆ? A E F H O A E F H O ಈ ವಿದ್ಯಾರ್ಥಿಗಳಿಗೆ, ಕ್ಲಾಸ್ ಕೋಡ್ ವಿದ್ಯಾರ್ಥಿಗಳಿಗೆ ನಿಮಗೆ ಆಫ್ಲೈನ್ ವೆರಿಫಿಕೇಷನ್ ಇರುತ್ತೆ. ನೀವು ಆನ್ ಮತ್ತು ಆನ್ಲೈನ್ ವೆರಿಫಿಕೇಷನ್ ಇರುತ್ತೆ. ಆದ ಕಾರಣಕ್ಕಾಗಿ ನೀವು ಎಲ್ಲಿ ಹೋಗಿ ಎಲ್ಲ ಡಾಕ್ಯುಮೆಂಟ್ಸ್ಗಳು ತೋರಿಸಲು ಹೋಗುವ ಅವಶ್ಯಕತೆ ಇರೋದಿಲ್ಲ. ಆಮೇಲೆ verification slip ಯಾವಾಗ ಡೌನ್ಲೋಡ್ ಆಗಬಹುದು, ಡೌನ್ಲೋಡ್ ಆಗುತ್ತೆ ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ. ಈ ಒಂದು verification slip ಈ ಒಂದು ವಿದ್ಯಾರ್ಥಿಗಳಿಗೆ ಇಪ್ಪತ್ತೊಂಬತ್ತನೇ ತಾರೀಕಿನವರೆಗೆ ಈ ಒಂದು ಆಫ್ಲೈನ್ ವೆರಿಫಿಕೇಷನ್ ಇದೆ. ಆ ಒಂದು ಆಫ್ಲೈನ್ ವೆರಿಫಿಕೇಷನ್ ಆದ ನಂತರ ಮೂವತ್ತನೇ ತಾರೀಕಿನ ನಂತರ ನಿಮ್ಮ ಕೆ ಸಿ ಟಿಯ verification slip ಬಿಡ್ಬೋದು. ವೆಬ್ಸೈಟಲ್ಲಿ ಅಪ್ಡೇಟ್ ಮಾಡ್ತಾರೆ. ಅದ್ರ ಬಗ್ಗೆ ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋ ಬಗ್ಗೆ ಇನ್ನೊಂದು ವಿಡಿಯೋ ನಮ್ಮ ಚಾನಲಲ್ಲಿ ಕೂಡ ಅಪ್ಡೇಟ್ ಮಾಡ್ತೀನಿ. ಯಾವೆಲ್ಲ ಹೊಸ ನೋಡುಗರಿದ್ದೀರಾ ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ರೀತಿ ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ಗಳು, ಕೆ ಸಿ ಟಿ ಕೌನ್ಸಿಲಿಂಗ್ ಅಪ್ಡೇಟ್ಗಳು ಬಹಳಷ್ಟು ಮುಖ್ಯವಾಗಿರುತ್ತೆ. ಬಹಳಷ್ಟು ಒಂದು ಉಪಯುಕ್ತವಾಗಿರುವಂಥ ಅಪ್ಡೇಟ್ಗಳನ್ನು ನಾನು ಕೊಡ್ತಾ ಇರ್ತೀನಿ. ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಕೂಡ ಮಾಡ್ಕೊಳ್ಳಿ. ಈ ಒಂದು ಮಾಹಿತಿ ಬಹಳಷ್ಟು ವಿದ್ಯಾರ್ಥಿಗಳು ಕನ್ಫ್ಯೂಷನ್ ಇರುತ್ತೆ ಇದ್ರ ಬಗ್ಗೆ, ಒಂದು ಕ್ಲಾಸ್ ಕೋಡ್ ಬಗ್ಗೆ, online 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 verification, offline verification ಇದ್ರ ಬಗ್ಗೆ. ಅದೇ ಕಾರಣಕ್ಕಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳಲ್ಲಿ ಕೂಡ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.